Hi friends, welcome to Hruthvi Kannada Vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ನಾನು ಹಳ್ಳೀಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಹಳ್ಳೀಲಿ ನಮ್ಮ ತೋಟಕ್ಕೆ ಬಂದಿದ್ವಿ. ಇಲ್ಲಿ ನಮ್ಮ ತೋಟನ ಫಸ್ಟ್ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಬನ್ನಿ, ಮೊದಲಿಗೆ ನಾನು ನಮ್ಮ ತೋಟವನ್ನು ತೋರಿಸ್ತೀನಿ, ಆಮೇಲೆ ನಿಮಗೊಂದು ರೆಸಿಪಿ ತೋರಿಸ್ತೀನಿ. ಬನ್ನಿ ನೋಡಿ, ಅಲ್ಲೊಂದಿಷ್ಟು ಕೋಳಿಗಳು ಸಹ ಇದ್ದಾವೆ. ಹಾಗೆ ಇದೆಲ್ಲನೂ ಸಹ ಪ್ಯಾರ್ಲೆ ಗಿಡ ಅಂತ ಹೇಳ್ತೀವಿ. ನಮ್ಮ ಕಡೆ ನಾವೆಲ್ಲ ಬಿಕ್ಕಿ ಹಣ್ಣು ಅಂತ ಕರಿತೀವಿ. ನೋಡಿ, ಚಿಕ್ಕದಾಗಿ ಬಿಟ್ಟಿದೆ ಇನ್ನು ಪ್ಯಾರ್ಲೆ ಹಣ್ಣಿನ ಗಿಡ ಮತ್ತು ತೆಂಗಿನ ಮರ. ಇದು ಬಂದ್ಬಿಟ್ಟು ನೇರಳೆ ಹಣ್ಣಿನ ಗಿಡ, ಇನ್ನು ಈಗ ತಾನೇ ಹೂ ಬಿಡ್ತಾ ಇದೆ ನೇರಳೆ ಹಣ್ಣಿನ ಗಿಡ. ಅಲ್ಲೊಂದಿಷ್ಟು ಮಾವಿನ ಗಿಡನೂ ಇದೆ. ಇದೆಲ್ಲ ಸಹ ಪಾರ್ಲೆ ಹಣ್ಣಿನ ಗಿಡ. ಇನ್ನು ಪುಟ್ಟ ಪುಟ್ಟದಾಗಿ ಬಿಡ್ತಾ ಇದೆ ಪಾರ್ಲೆ ಹಣ್ಣು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತೋಟ ಹೇಗಿದೆ ಅಂತ ಹೇಳಿಬಿಟ್ಟು. ಈಗ ನಾನಿಲ್ಲಿ ಒಂದು ರೆಸಿಪಿನ ತೋರಿಸ್ತೀನಿ. ಅದೇ ನುಗ್ಗೆ ಹೂವಿನ ಉಪ್ಸಾರನ್ನು ಹೇಗೆ ಮಾಡೋದು, ನಮ್ಮ ಕಡೆ ಎಲ್ಲ ಹುದ್ಕ ಅಂತಲೂ ಸಹ ಕರಿತೀವಿ. ಆ ಉಪ್ಸಾರು ಉಪ್ಪೆಸರು ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಉಪ್ಸಾರು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇದು ಬಂದುಬಿಟ್ಟು ನುಗ್ಗೆ ಸೊಪ್ಪಿನ ಹೂವು. ಇದನ್ನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಇದೆಲ್ಲನೂ ಸಹ ಹೂವು ಮೊಗ್ಗು ಎಲ್ಲನೂ ಸೇರಿಸಿ ಇಟ್ಕೊಂಡಿರೋಂಥದ್ದು. ಸ್ವಲ್ಪ ಎಲೆನೂ ಸಹ ಇದೆ.
ಇದನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರೋದು. ಈಗ ನುಗ್ಗೆ ಸೊಪ್ಪಿನ ಹೂವು ಸಹ ರೆಡಿಯಾಗಿದೆ. ಇವಾಗ ಉಪ್ಸಾರನ್ನು ಮಾಡೋದಕ್ಕೆ ಹೋಗೋಣ. ಇಲ್ಲಿ ನೋಡಿ, ನಾನಿಲ್ಲಿ ಕ್ವಾಂಟಿಟಿಗೆ ತಕ್ಕಂತೆ ನಾವು ಸೊಪ್ಪು ಹೂವು ಎಷ್ಟು ತೊಗೊಂಡಿದ್ದೀವಲ್ವ ಅದಕ್ಕೆ ತಕ್ಕಂತೆ ನಾವು ಅಂದರೆ ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ಬೇಳೆನ ಹಾಕ್ಬೋದು. ನಾನಿಲ್ಲಿ ಒಂದು ಕಾಲು ಕೆ ಜಿಗಿನ ಕಡಿಮೆ ಒಂದು ಸ್ವಲ್ಪ ಬೇಳೆ ತೊಗರಿ ಬೇಳೆನ ತಗೊಂಡು ತೊಳೆದಿಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ನೀರನ್ನು ಸಹ ಕುದಿಯೋಕ್ಕಿಟ್ಟಿದ್ದೆ. ಈಗ ನೀರು ಬಬಲ್ಸ್ ಥರ ಬರ್ತಾ ಇದೆ. ಈಗ ತೊಳೆದಿರುವಂತಹ ತೊಗರಿ ಬೇಳೆನ ಹಾಕಬೇಕು. ಈ ರೀತಿ ನೀರನ್ನು ಕಾಯಿಸಿ ನಾವು ತೊಗರಿ ಬೇಳೆನ ಹಾಕೋದ್ರಿಂದ ಬೇಗನೆ ತೊಗರಿ ಬೇಳೆ ಬೇಯುತ್ತೆ. ಹಾಗಾಗಿ ಈಗ ಸ್ವಲ್ಪ ಎಣ್ಣೆಯನ್ನು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ನಾನು ಹಾಕ್ತೀನಿ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಈ ಕಡೆ ತೊಗರಿ ಬೇಳೆ ಕುದೀತಾ ಇದೆ. ಅದ್ರ ಜೊತೆಗೆ ಬೇಯೋ ಅಷ್ಟರಲ್ಲಿ ನಾವು ಖಾರಕ್ಕೆ ರೆಡಿ ಮಾಡ್ಕೋಬೇಕು, ಅಂದರೆ ಉಪ್ಸಾರು ಮಾಡೋದಕ್ಕೆ. ಇಲ್ಲಿ ನಾನು ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿನ ತಗೊಂಡು ಈ ಥರ ಮುರಿದು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ರೀತಿಯಾಗಿ ಎಣ್ಣೆಯಲ್ಲೇ ಹುರಿಬೇಕು, ಚೆನ್ನಾಗಿ ಬಾಡಿಸ್ಬೇಕು. ಈಗ ತೊಗರಿಬೇಳೆ ಬೆಂದಿದೆ ಇಲ್ವಾ ಅಂತ ಚೆಕ್ ಮಾಡೋಣ. ಈಗ ತೊಗರಿಬೇಳೆ ಬೆಂದಿದೆ. ಈ ಸಂದರ್ಭದಲ್ಲಿ ಸ್ವಲ್ಪ ಕಾಯಿ ಕಾಯಿ ಥರ ಇರುತ್ತೆ, ಅಂದರೆ ಗಟ್ಟಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ನಾವು ಹೂವನ್ನು ಸಹ ಹಾಕೋಣ. ನುಗ್ಗೆ ಸೊಪ್ಪಿನ ಹೂವನ್ನು ಈಗ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಹೂವನ್ನು ಸಹ ಬೇಯುತ್ತಲ್ವ, ಆ ಹೂವಿನ ಜೊತೆಗೆ ತೊಗರಿಬೇಳೆಯೂ ಸಹ ಬೇಯುತ್ತೆ. ಹಾಗಾಗಿ ಈಗ ತೊಳೆದಿರುವಂಥ ನುಗ್ಗೆ ಸೊಪ್ಪಿನ ಹೂವನ್ನು ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ನಾವು ಕುದಿಸ್ಬೇಕಾಗುತ್ತೆ. ಚೆನ್ನಾಗಿ ಬೇಳೆ ಜೊತೆಗೆ ಹೂವು ಮೊಗ್ಗು ಸಹ ಕುದಿಬೇಕಾಗುತ್ತೆ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈಗ ಚೆನ್ನಾಗಿ ಒಂದು ಹತ್ತು ನಿಮಿಷ ನಾನು ಕುದಿಸಿದ್ದೀನಿ. ಈ ರೀತಿಯಾಗಿ ಆಗಿದೆ. ಇವಾಗ ಇದು ರೆಡಿ ಆಗಿದೆ. ನಾವು ಈ ನೀರನ್ನು ಬಸಿಬೇಕು. ಇವಾಗ ತೊಗರಿಬೇಳೆ ಕಟ್ಟು ಅಥವಾ ನೀರನ್ನು ಈ ರೀತಿಯಾಗಿ ನಾನು ಬಸಿದು ಇಟ್ಕೊಂಡಿದ್ದೀನಿ. ಈಗ ಈ ಸೊಪ್ಪು ಇದೆ ಅಲ್ವಾ, ಅದೆಲ್ಲನೂ ಸ್ವಲ್ಪ ಸ್ವಲ್ಪ ತಣ್ಣಗಾಗಬೇಕು. ಹಾಗಾಗಿ ನಾನು ಇಲ್ಲಿ ದೊಡ್ಡ ಬಾಣಲಿಯನ್ನು ತಗೊಂಡ್ಬಿಟ್ಟು ಆ ಬಾಣಲೆಗೆ ಈ ರೀತಿಯಾಗಿ ಹರಡ್ತಾ ಇದ್ದೀನಿ. ಬೇಗ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ. ಉಪ್ಸಾರಿಗೆ ನಾವು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಸ್ವಲ್ಪ ತಣ್ಣಗಾಗುತ್ತೆ. ಹಾಗಾಗಿ ಆಗ ಪಲ್ಯ ಮಾಡೋಕ್ಕೂ ಸಹ ಈಸಿ ಆಗುತ್ತೆ. ಇಲ್ಲಾಂದರೆ ಕೈಯೆಲ್ಲ ಒಂಥರ ಸುಡ್ತಾ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೋಬೋದು ನೀವು. ಈಗ ಉಪ್ಸಾರು ಮಾಡೋದಕ್ಕೆ ನಾನು ಏನೆಲ್ಲ ತೊಗೊಂಡಿದ್ದೀನಿ, ಬೇಯಿಸಿರುವಂತಹ ನುಗ್ಗೆ ಸೊಪ್ಪಿನ ಹೂವು ಮತ್ತು ಬೇಳೆ, ಆಮೇಲೆ ಹುರಿದಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು, ಒಂದು ಕಾಲು ಚಮಚ ಅಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಅಷ್ಟು ಕೊತ್ತಂಬರಿ, ಹಾಗೆ ತೆಂಗಿನಕಾಯಿ ತುರಿ ಒಂದು ಅರ್ಧ ಚಿಪ್ಪು ಅಷ್ಟು ತೆಂಗಿನಕಾಯಿ ತುರಿ. ಈಗ ಎಲ್ಲನೂ ಸಹ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ತರಿ ತರಿ ಆದಮೇಲೆ ಸ್ವಲ್ಪ ನಾವು ಕಟ್ ತೆಗ್ದಿರ್ತೀವಲ್ಲ, ಅದೇ ಕಟ್ ನೀರನ್ನು ಹಾಕಿಬಿಟ್ಟು ಮತ್ತೆ ನಾವು ಮಿಕ್ಸಿ ಮಾಡ್ಕೋಬೇಕು.
ನೋಡಿ, ಈ ರೀತಿಯಾಗಿ ಈ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬಾ ಸ್ಮೂತಾಗಿ ಇರಬಾರ್ದು. ಈ ರೀತಿಯಾಗಿ ನಾವು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಈಗ ರುಬ್ಕೊಂಬಂದಿದ್ದು ಆಯಿತು. ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಚಿಕ್ಕ ಪಾತ್ರೆಯನ್ನು ಇಟ್ಬಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಕಾದಾದಮೇಲೆ ಸಾಸಿವೆ ಜೀರಿಗೆನ ಒಟ್ಟಿಗೆ ನಾನಿಲ್ಲಿ ಹಾಕಿದ್ದೀನಿ. ಅದು ಸ್ವಲ್ಪ ಸಿಡಿದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಒಂದೇ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಖಾರಕ್ಕಾಗಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ, ಇಲ್ಲಾಂದರೆ ನಾವು ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಬೋದು. ಹಾಗೆ ಅರ್ಧ ಈರುಳ್ಳಿನ ಇಲ್ಲಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಈರುಳ್ಳಿ ಬೇಯೋಷ್ಟು ನಾವು ಇಲ್ಲಿ ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಈ ಉಪ್ಪು ಹಾಕೋದ್ರಿಂದ ಬೇಗನೆ ಈರುಳ್ಳಿ ಸ್ಮೂತಾಗಿ ಬೇಯುತ್ತೆ. ಹಾಗಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಬೇಯಿಸಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಇದು ಬ್ರೌನ್ ಕಲರ್ ಬಂದ ತಕ್ಷಣ ಈಗ ನಾವು ರುಬ್ಬಿರೋವಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಇದು ರೆಡಿ ಆಗಿದೆ. ಇದನ್ನು ನಾನು ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸ್ಕೊಳ್ತೀನಿ. ನಾವು ಸ್ಟವ್ ಮೇಲೆ ಇಡೋದು ಬೇಡ, ಯಾಕಂದ್ರೆ ನಾವು ಹಾಗೇ ಮಾಡೋದ್ರಿಂದ. ಇವಾಗ ನಾವು ತೆಗ್ದಿದ್ವಲ್ಲ ಬೇಳೆಕಟ್ಟನ್ನು ಇವಾಗ ಇದಕ್ಕೆ ಬೆರೆಸ್ತಾ ಇದ್ದೀನಿ. ಜಸ್ಟ್ ಇದು ಒಗ್ಗರಣೆ ಮಾತ್ರ ಮಾಡ್ಕೊಂಡಿರೋದು, ಹಾಗಾಗಿ ಹಸಿ ಮಸಾಲೆನೇ ಇದಕ್ಕೆ ನಾವು ಬೆರೆಸ್ತೀವಿ. ಹಾಗಾಗಿ ನೋಡಿ, ಇವಾಗ ಇದನ್ನು ಹಾಕಿದ್ದೀವಿ. ಈಗ ರುಬ್ಬಿರುವಂಥ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನಿಲ್ಲಿ ಚಿಕ್ಕ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೆ. ಇವಾಗ ಅದರ ರಸನ ಸಹ ಈ ಉಪ್ಸಾರಿಗೆ ನಾನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ್ಯಡ್ ಮಾಡಿಕೊಂಡ್ರೆ ಉಪ್ಪಿನ ಉಪ್ಸಾರು ಅಥವಾ ಉಪ್ಪೆಸರು ರೆಡಿ ಆಗುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಉಪ್ಸಾರು ರೆಡಿ. ಈಗ ಉಪ್ಸಾರು ರೆಡಿ ಆಯಿತು. ಹಾಗೆ ನಾವು ಪಲ್ಯನೂ ಸಹ ಮಾಡೋಣ. ಉಪ್ಸಾರು ಇದ್ಮೇಲೆ ಉಪ್ಸಾರಿನ ಪಲ್ಯನೂ ಸಹ ಇರಬೇಕಲ್ವ. ಅರ್ಧ ತೆಂಗಿನ ಚಿಪ್ಪನ್ನು ನಾನು ತುರಿದಿಟ್ಕೊಂಡಿದ್ದೀನಿ. ಹಾಗೆ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ನಾಲ್ಕರಿಂದ ಐದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಹ ಕಟ್ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ನಾವು ಆಲ್ರೆಡಿ ಆವಾಗಲೇ ಬಾಣಲೆಯಲ್ಲೇ ಇಟ್ಬಿಟ್ಟು ನಾವು ತಣ್ಣಗಾಗಲಿ ಅಂತ ಇಟ್ಟಿದ್ವಲ್ಲ, ಆ ಸೊಪ್ಪನ್ನೆಲ್ಲ ಇವಾಗ ಈ ರೀತಿಯಾಗಿ ನೀರೆಲ್ಲ ಹೋಗೋ ರೀತಿ, ಕಟ್ಟೆಲ್ಲ ಹೋಗೋ ರೀತಿ ಈ ರೀತಿ ಚೆನ್ನಾಗಿ ಹಿಂಡಬೇಕು. ಈ ರೀತಿ ಚೆನ್ನಾಗಿ ಕಟ್ಟೆಲ್ಲ ಹೋಗೋ ರೀತಿ ಹಿಂಡಿರುವಂಥ ಪಲ್ಯನ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನಾವು ಪಲ್ಯಕ್ಕೆ ಒಗ್ಗರಣೆಯನ್ನು ಕೊಡೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಸ್ವಲ್ಪ ನಾನು ಎಣ್ಣೆ ಈ ಪಲ್ಯಕ್ಕೆ ಮಾತ್ರ ಎಣ್ಣೆನ ಸ್ವಲ್ಪ ಕಡಿಮೆ ಬಳಸ್ತೀನಿ. ಹಾಗಾಗಿ ಈರುಳ್ಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಾತ್ರ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಕಾದ್ಮೇಲೆ ಈಗ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈಗ ನಾವು ಈರುಳ್ಳಿನ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ಕೊಳ್ಳೋಣ.
ಈರುಳ್ಳಿನ ಹಾಕಿದ ಮೇಲೆ ಹಾಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ಹಾಕೋದ್ರಿಂದ ಸ್ವಲ್ಪ ಸ್ಮೂತಾಗಿ ಬೇಗನೆ ಈರುಳ್ಳಿ ಬೇಯುತ್ತೆ. ಹಾಗಾಗಿ ಸ್ವಲ್ಪ ಈರುಳ್ಳಿ ಸ್ಮೂತ್ ಆದಮೇಲೆ ನಾನಿಲ್ಲಿ ತೆಂಗಿನಕಾಯಿ ತುರಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಬಾಡಿಸ್ಬಾರ್ದು, ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬಂದರೆ ಸಾಕು. ತುಂಬಾ ಜಾಸ್ತಿಯಾಗಿ ಈರುಳ್ಳಿನ ಬಾಡಿಸ್ಕೋಬಾರ್ದು, ಪಲ್ಯಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಈ ರೀತಿಯಾಗಿ ನಾವು ಬಾಡಿಸ್ಕೋಬೇಕಾಗುತ್ತೆ. ಈಗ ಇದು ರೆಡಿ ಆಗಿದೆ. ಈಗ ನಾವು ಆಲ್ರೆಡಿ ಪಲ್ಯಗೆ ಕಟ್ಟನ್ನೆಲ್ಲ ಹಿಂಡಿ ಇಟ್ಕೊಂಡಿದ್ವಲ್ಲ ನುಗ್ಗೆ ಸೊಪ್ಪಿನ ಹೂವನ್ನು, ಅದನ್ನು ಇವಾಗ ಹಾಕಿ ಬೆರೆಸ್ಕೊಳ್ಳೋಣ. ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ಈಗ ನುಗ್ಗೆ ಸೊಪ್ಪಿನ ಹೂವಿನ ಪಲ್ಯನೂ ಸಹ ರೆಡಿಯಾಗುತ್ತೆ. ಇಷ್ಟೇ ಫ್ರೆಂಡ್, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ಈ ರೀತಿಯಾದಂಥ ಹಲವಾರು ನಾನು ವಿಡಿಯೋಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ರೆಸಿಪೀಸ್ ಆಗಿರ್ಬೋದು, ಹಾಗೆಯೇ ಟ್ರಿಪ್ ವ್ಲಾಗ್ಸ್ ಆಗಿರ್ಬೋದು, ನಾನು ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮೇಲ್ಗಡೆ ಐಕಾರ್ಡು ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಕೊಟ್ಟಿರ್ತೀನಿ, ಚೆಕ್ ಮಾಡೋದನ್ನು ಮರಿಬೇಡಿ. ಈಗ ಈ ನುಗ್ಗೆ ಸೊಪ್ಪಿನ ಹೂವಿನ ಪಲ್ಯ ರೆಡಿ ಆಯಿತು. ನೋಡಿ, ನಮ್ಮ ಕಡೆ ಹುದ್ಕ ಅಂತಲೂ ಸಹ ಕರೀತಾರೆ. ಉಪ್ಸಾರು ಹೇಗೆ ಮಾಡೋದು, ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ರಲ್ವ. ರಾಗಿ ಮುದ್ದೆ ಜೊತೆಗೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ನುಗ್ಗೆ ಸೊಪ್ಪಿನ ಹೂವಿನ ಉಪ್ಸಾರನ್ನು ಮಾಡಿದೆ ಅಂತ ಹೇಳಿಬಿಟ್ಟು. ನೀವು ಒಮ್ಮೆ ಈ ರೀತಿ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ನುಗ್ಗೆ ಸೊಪ್ಪಿನ ಹೂವನ್ನು ಬಳಸ್ಕೊಂಡು ಇನ್ಯಾವುದಾದ್ರೂ ರೆಸಿಪಿನ ಮಾಡ್ತಾಯಿದ್ದರೆ ಅದನ್ನು ಸಹ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye.